Hi friends, welcome back to my channel. ಇನಿ ಬಯ್ಯಡ್ ವ್ಲಾಗ್ ಶುರು ಮಂತೊಂದುಲ್ಲೆ. ಕಾಂಡದಿಂಚ ವ್ಲಾಗ್ ಮಂದಿಜಿ, ಜೋಕುಲು ಸ್ಕೂಲಿಗೆ ಪೋತೆರ್. ಎಂಕ್ ಚೂರು ಹೆಲ್ತ್ ಸರಿಜಿ, ವಾಯ್ಸ್ ಬರ್ಪುಜಿ, ಥ್ರೋಟ್ ಇನ್ಫೆಕ್ಷನ್ ಆತುಂಡು. ಅಂಚ ಒಂಜಿ ಆ ಥ್ರೋಟ್ ಇನ್ಫೆಕ್ಷನ್ ಗುಣತೆ ಒಂಜಿ ಹೆಡ್ಡೆ ಚಾ ದೀಪೆ ಯಾನ್, ಕಷಾಯ ಚಾ. ಅಂಚ ಕಷಾಯ ಚಾ ಮನ್ಪರೆ ಪೋಂದುಲ್ಲೆ. ಅಪ್ಪಗ ಯಾನ್ ವ್ಲಾಗ್ ಶುರು ಶುರು ಮನ್ಪುಗ ಬಂದು ವ್ಲಾಗ್ ಮಂತೊಂದುಲ್ಲೆ. ಆ ಕಷಾಯ ಚಾ ಪರ್ನೊಂಡದೆ ನಮಕ್ ಥ್ರೋಟ್ ಇನ್ಫೆಕ್ಷನ್ ಬೇಗ ಕಮ್ಮಿ ಆಪುಂಡು, ರಿಲ್ಯಾಕ್ಸ್ ಆಪುಂಡು ನಮಕ್. ಪರ್ಂಡ ಕಾಂಡೆ ಬಯ್ಯಡ್ ರಡ್ಡ್ ಸರ್ತಿ ಪರೊಡು, ಕಮ್ಮಿ ಆಪುಂಡು. ಅಂಚನೆ ಜೋಕುಲ್ಲ ಸ್ಕೂಲ್ ಬರ್ಪೆರತೆ, ಅಕ್ಲೆಗ್ಲ ದಾದಾಂಡಲ ತಿಂಡಿ ಆವಡತೆ. ಅಂಚ ಕಲ್ತಪ್ಪ ಮಂತೊಂದುಲ್ಲೆ. ಬನಲೆಡ್ ಮನ್ಪುನಂಚಿನ ಕಂತ ಕಲ್ತಪ್ಪಲ ಬೊಕ್ಕೊಂಜಿ ಕುಕ್ಕರ್ಡ್ ಮನ್ಪುನಂಚಿನ ಕಲ್ತಪ್ಪ, ರಡ್ಡ್ ರೆಸಿಪಿಲ ಇತ್ತೆ ತೋಜಾವೆ. ಕುಕ್ಕರ್ಡ್ ಮಂತುದು ಏನೆಲ್ಲ ಕಾಂಡೆಗ್ ಮಂತುದು ಇಪ್ಪುನು. ಬನಲೆಡ್ ಇತ್ತೆ ಜೋಕುಲು ಸ್ಕೂಲುಡ್ದು ಬನ್ನ ತಿನಿಯರೆ ಬೋಡತೆ. ಇತ್ತೆ ಸ್ಕೂಲುಡ್ದು ಬನ್ನ ತಿನಿಯರೆ ಮನ್ಪುನ ಬನಲೆಡ್, ಕುಕ್ಕರ್ದೆಲ್ಲ ಕಾಂಡೆ ತಿನ್ಪುನ. ಬಂದ ಪೂರ ಸೇಮೆ, ನಮ್ಮ ಮನ್ಪುನು ಒಂಜಿ ಬನಲೆಡ್ ಒಂಜಿ ಕುಕ್ಕರ್ಡ್. ಅಂಚ ಎಂಚ ಮನ್ಪುನು ಎಂಚಿನಂದು ನಿಕ್ಲೆ ಆಮೇಲೆ ನಾನು ತೊಷ್ಪಾವೆ. ಇತ್ತೆ ಪಿರ ಒಂಜಿ ಬರ್ಸ ಬರ್ಪಿಲಕ ಮುಗಲ ಆತುಂಡು. ಇತ್ತೆ ಜೋಕುಲು ಸ್ಕೂಲ್ ಉಡ್ದು ಬನ್ನಗ ಆ ಬರ್ಸ ಬರ್ಪುಂಡು. ಮಸಾಲ ಚಾಯ್ ಮನ್ಪರೆ ಒಂಜಿ ಮೂಜಿ ಲವಂಗ, ಒಂಜಿ ಏಲಕ್ಕಿ, ಒಂಜಿ ಪೀಸ್ ಶುಂಠಿ, ಒಂಜಿ ಪೀಸ್ ಮಜ್ಜಿಗೆ ಸೊಪ್ಪು ದೆತ್ತೊಂದೆ. ಮಜ್ಜಿಗೆ ಸೊಪ್ಪು ಲೆಮನ್ ಗ್ರಾಸ್ ಅಂದ್ ಪನ್ಪೆರ್ ನೆಕ್. ಉಂದು ತುಲೆ ಪಜಿರ್ದ ಲಕ್ಕನೆ ಇಪ್ಪುಂಡು, ಆಂಡ ಪಜಿರ್ ಅತ್ತ್. ನೆತ್ತ ಸ್ಮೆಲ್ ಸೇಮ್ ಲೆಮನ್ ಉಂಡತೆ, ಲಿಂಬೆ ಪುಳಿತ ಸ್ಮೆಲ್ ಬರ್ಪುಂಡು. ಬೊಕ ಈ ಸೈಡ್ ರಫ್ ಇಪ್ಪುಂಡು ತುಲೆ, ಕಟ್ಟ ಆಪುಂಡು ಜಾಸ್ತಿ ಇಂಚ ನಮ್ಮ ಮಂತಡ ಕೈಕ್ ತಾಗುಂಡು. ಈತ್ ಮಲ್ಲ ಪೀಸ್ ದೆತ್ತೊಂದೆ. ಬೋರ್ಡ್ ಎಡ್ಡೆ ಮುಂಚೆ ಒಂಜಿ ನಾಲೈನ್ ಪಾಡೊನಲಿ. ಎಂಕ್ ಆಪುಜಿ, ಥ್ರೋಟ್ ಇನ್ಫೆಕ್ಷನ್ ಇಪ್ಪುನಗ ಎಂಕ್ ಎಡ್ಡೆ ಮುಂಚೆ ಆಪುಜಿ, ಪಿರ ಎಂಕ್ ಜಾಸ್ತಿ ಆಪುಂಡು. ಐಕೋಸ್ಕರ ನಾನು ಎಡ್ಡೆ ಮುಂಚೆ ಪಾಡುಜಿ. ಏರೆಕ್ ಆಪುಂಡು ತುಲೆ ಅಕುಲು ಎಡ್ಡೆ ಮುಂಚೆ ಒಂಜಿ ಐನ್ ಪಾಡೊನಲಿ. ಉಂದೇನಿತ್ತೆ ಇಂಚ ಕುಟ್ಟೋಡು. ಇದೇ ನೆಕ್ ಪಾಡ್ಗ ಚಾ ಮನ್ಪುನೆಕ್ ಇರೆ ಪಾಡ್ದು ಬಿಟ್ಪೆ. ಅಂಚನೆ ಏಲಕ್ಕಿ, ಲವಂಗ, ಶುಂಠಿನ ಚೂರು ಕುಟ್ಟೋಡು ಇಂಚ. ನೆಕ್ಕಿತ್ತೆ ಒಂಜಿ ಗ್ಲಾಸ್ ನೀರು ಪಾಡೋನ್ವೆ. ಅಂಚನೆ ಒಂಜಿ ಸ್ಪೂನು ಚಾತ ಪೊಡಿ. ಚಾ ಪರಂದಿನಕುಲು ಒಂದೇನು ಇಂಚನೆ ಕಷಾಯ ಮಂತದ್ದು ಪರೊಲಿ, ಬೋಡಣ್ಣ ಪೇರ್ ಪಾಡೊಲಿ, ಇಜ್ಜಿನ ಖಾಲಿ ಅವೇನೆ ಕೊದಿಪಾದ್ ಪರೊಲಿ. ಯಾನ್ ಚಾನೆ ಮಂತೊಂದುಲ್ಲೆ. ಒಂಜಿ ಸ್ಪೂನ್ ಚಾತ ಪೊಡಿ ಪಾಡಿ. ಅಂಚನೆ ಕಲ್ಲು ಸಕ್ಕರೆ, ಕೆಂಪು ಕಲ್ಲು ಸಕ್ಕರೆ ಒಂದು ಒಂದೊಂಜಿ ಪೀಸ್ ಪಾಡೊಂದುಲ್ಲೆ. ಅವು ಜಾಸ್ತಿ ಸ್ವೀಟ್ ಇಪ್ಪುಜಿ, ಐಕ್ ಆತ್ ಮಲ್ಲ ಪೀಸ್ ಪಾಡ್ನಿ. ಆತ್ ಮಲ್ಲ ಪೀಸ್ ಪಾಡ್ದೆ ಆಂಡಲ ಒಂತೆ ಚಪ್ಪೆನೆ ಇಪ್ಪುಂಡು, ಅಂಡ ಎಂಕಿ ಆವುಂಡು, ಚೀಪೆ ಕಮ್ಮಿ. ಇತ್ತೆ ಕೊದ್ಯರ ದೀಕ. ಚಾ ಲಾಯ್ಕಡ್ ಕೊದ್ದೆಂದುಂಡು. ಇತ್ತೆ ಚೂರು ಪೇರ್ ಮೈಪೆ.
ಕಲ್ತಪ್ಪ ಮನ್ಪರೆ ಐಟಮ್ ಮಾತ ರೆಡಿ ಮಂತುದಿತ್ತೆ. ನಮ್ಮ ದುಂಬುದಕುಲು ಕಲ್ತಪ್ಪನ ಗೆಂಡದಡ್ಡೆ ಅಂದ್ಲ ಪನೊಂದಿತ್ತೆರ್. ಗೆಂಡೊಡು ದೀಪಿನತೆ ಕಾಯರೆ, ಅಂಚಾದ್ ಗೆಂಡಡ್ ಮನ್ಪುನ ಅಡ್ಡೆನ್ ಗೆಂಡದಡ್ಡೆ ಪನೊಂದಿತ್ತೆರ್. ನಮ ಇತ್ತೆ ಕಲ್ತಪ್ಪ ಕಲ್ತಪ್ಪ ಪನ್ಪ. ತುಲೆ ಇತ್ತೆ ಮಿಕ್ಸಿ ಜಾರ್ಗ್ ಬೊಳಂತರಿ ಪಾಡ್ದೆ, ಒಂಜಿ ಲೋಟೆ ಬೊಳಂತರಿ ಪಾಡ್ದೆ. ಐಕ್ ತುಲೆ ಒಂಜಿ ಒಂಜಿ ಸ್ಪೂನ್ ದಾತ್, ಒಂಜಿ ಒಂಜರೆ ಸ್ಪೂನ್ ದಾತ್ ನುಪ್ಪು ಪಾಡೊಂದುಲ್ಲೆ. ಒಂಜಿ ರಡ್ಡ್ ಪೆರದನದಾತ್ ತಾರಾಯಿ ಪಾಡೊಂದುಲ್ಲೆ ಕಡೆಯರೆ. ಅಂಚನೆ ನೆಕ್ಕ್ ಒಂಚೂರು ಏಲಕ್ಕಿಲ ಪಾಡುವೆ, ಒಂಚೂರು ಜೀರಿಗೆ ಪಾಡುವೆ, ಒಂಜಿ ಅರ್ಧ ಸ್ಪೂನ್ ದಾತ್ ಜೀರಿಗೆ, ಏಲಕ್ಕಿ, ಉಪ್ಪು ಈತೆನ್ ಪಾಡ್ದು ಚೂರು ನೀರು ಪಾಡ್ದು ಫಸ್ಟ್ ಕಡೆಪೆ. ಅಂಚನೆ ತುಲೆನ ಮಸಾಲೆ ಚಾಯಿಲ ರೆಡಿ ಆತುಂಡು. ಉಂದೆನ್ ಬೆಚ್ಚ ಬೆಚ್ಚ ಪರೊನ್ವೆ, ಬೊಕ್ಕ ಅಡ್ಡೆ ಮನ್ಪುವೆ. ತುಲೆ ಬಂದ ರೆಡಿ ಆಂಡ್. ಇತ್ತೆ ನೆಕ್ಕೆ ಬೆಲ್ಲ ಪಾಡೊಂದುಲ್ಲೆ. ಬೆಲ್ಲ ನಮಕ್ ಚೂರು ಕಜಾವಿತ್ತುಂಡ ನಮ ಒಂಚೂರು ಬೆಚ್ಚ ಮಂತದ ಇತ್ತೆ ಬೆಲ್ಲದ ನೀರು ಮೈಪೊಲಿ. ಉಂದು ಬೆಲ್ಲ ಕ್ಲೀನ್ ಇತ್ತಿಲಕ ತೋಜುಂಡು, ತೂಯಿ ಆತ್ ಕಜವು ಮಾತ ದಾಲ ಇಜ್ಜಿ, ಕ್ಲೀನ್ ಇತ್ತುಂಡು. ಅಂಚ ಯಾನ್ ಒಂಚೂರು ಗುದ್ದುದು ಪಾಡೊಂದುಲ್ಲೆ. ಇತ್ತೆ ಒಂಜಿ ಬನಲೆ ದೀವೊಂದುಲ್ಲೆ. ನಾನ್ ಸ್ಟಿಕ್ ಇತ್ತುಂಡ ನಾನ್ ಸ್ಟಿಕ್ಕೇ ದೀಲೆ ನಿಕುಲು, ಇಂಚ ಬನಲೆ ಬೊಡ್ಚಿ, ನಾನ್ ಸ್ಟಿಕ್ದ ಬನಲೆಡೆ ಮನ್ಪುಲೆ. ನೆಕ್ಕ್ ಚೂರು ನೆಯ್ಲ ಪಾಡಿ ಎಣ್ಣೆಲ ಪಾಡಿ. ನೆಯ್ ಪಾಡ್ಂಡ ಗೆಂಡದಡ್ಯ ಕಲ್ತಪ್ಪ ರುಚಿ ಆಪುಂಡು, ಒಂಥರ ಪರಿಮಳ ಇಪ್ಪುಂಡತೆ, ಐಕೋಸ್ಕರ. ಉಂದು ಯಾನ್ ಒಂಜಿ ಸ್ಪೂನ್ ಅತ್ ಒಂಜಿ ಟೀ ಸ್ಪೂನ್ ದಾತ್ ಸೋಡದ ಪೊಡಿ ಪಾಡಿಯೆ ನೆಕ್ಕ್ ಬಂದಗೆ ಪಾಡಿಯೆ. ಬಂದನ್ ಪಾಡ್ದು ಮಿಕ್ಸ್ ಮಂತೊಂದುಲ್ಲೆ. ಚೂರು ಬೆಲ್ಲ ಮಿಕ್ಸಿಡ್ ಅಡಿಟ್ ಒರಿದಿತ್ತುಂಡ ಐಕ್ ಒಂಜಿ ಬೇತೆ ಬಾಜನಗ್ ದೆತ್ತೆ ಬಂದನ್. ಒರಿದಿನ ಬೆಲ್ಲ ಒಂಚೂರು ಪೊಡಿ ಮಂತ್ ಪಾಡ್ಗ ಪಂದ್. ಸೋಡದ ಪೊಡಿ ಪಾಡ್ದು ನಿಕುಲು ದೀವೊಡುಂದು ದಾಲೆಜ್ಜಿ, ಅಪಗನ ಅಡ್ಡೆ ಮನ್ಪೊಲಿ. ಒಂಚೂರು ಮಿಕ್ಸ್ ಮಂತುಂಡ ಆಂಡ್. ಸೋಡದ ಪೊಡಿ ಸರಿ ಮಿಕ್ಸ್ ಆವಡ್, ಚೂರು ಮಿಕ್ಸ್ ಮಂತುದು ಅಪಗನೆ ರೆಡಿ ಮನ್ಪುನು. ಈ ಮೇಟ್ ಎಣ್ಣೆ ಬೆಚ್ಚಾಂಡ್, ನೆಕ್ಕ್ ದಾಸಿಮಿ ಪಾಡ್ದೆ. ದಾಸಿಮಿ ಚಿಟಪಟ ಪಂಡಿಲಕನೆ ನಮ್ಮ ಕಟ್ ಮಂತ್ ದೀತಿನ ತಾರಾಯಿ, ನೀರುಳ್ಳಿ ಮುಂಚೆನೆ ಬೇವುರೆ. ಕೆಲವೆರ್ ಬೇವುರೆ ಪಾಡುವೆರ್, ಕೆಲವೆರ್ ಪಾಡುಜೆರ್. ಎಂಕ್ ಐತ ಫ್ಲೇವರ್ ಇಷ್ಟ, ಯಾನ್ ಪಾಡುವೆ. ಅಂಚನೆ ತಾರಾಯಿ ಕಟ್ ಮಂತ್, ತಾರಾಯಿ ಕಟ್ ಮಂತದೇ ಪಾಡೊಡು, ಅಂಚಂಡನೆ ಒಟ್ಟು ಕಲ್ತಪ್ಪ ತಿನಿಯರೆ ರುಚಿ ಆಪಿನಂಗ. ತಾರಾಯಿ ತಿಕ್ಕುಂಡತೆ ತಿನ್ನಗ ಅಪ ರುಚಿ ಆಪುಂಡು. ಉಂದು ಎಣ್ಣೆಡ್ ಲಾಯ್ಕ್ ಕಾಯೊಡು, ಒಂಚೂರು ಕೆಂಪು ಬಣ್ಣ ಆವೊಡು ಆತ್ನೇಟ ಕಾಯೊಡು. ತಾರಾಯಿಲ ಕಾಯೊಡು, ನೀರುಳ್ಳಿಲ ಕಾಯೊಡು. ತುಲೆ ಇಂಚ ಆವೊಡು. ನೆಟ್ಟ್ ಒಂತೆ ಯಾನ್ ನೆಟ್ಟ್ ಎಣ್ಣೆಡೆ ಬುಡ್ಪೆ, ಒಂತೆ ಸ್ಪೂನುಡು ದೆತ್ತ್ ದೀಪೆ ಮಿತ್ತುಗ್ ಪಾಡಿಯರೆ ಬಂದದ. ಒಂತೆ ನೆಟ್ಟೆ ಬುಡ್ಪೆ ಬನಲೆಡೆ. ಇತ್ತೆ ತುಲೆ ನೆಕ್ಕ್ ಪಾಡೊಂದುಲ್ಲೆ. ನಮ್ಮ ಹಿಟ್ಟು ಕಲಡಾದಿತ್ತತೆ ಅವೆನ್ ನೆಕ್ಕ್ ಪಾಡೊಂದುಲ್ಲೆ. ಇತ್ತೆ ನಮ್ಮ ಸ್ಪೂನುಡು ದೆತ್ತಿದಿತ್ತತೆ ತಾರಾಯಿಲ ನೀರುಳ್ಳಿಲ ಅವೆನ್ ಮಿತ್ತುಗ್ ಬಿರ್ಕುದು ಬುಡ್ಪಿನಿ. ಗ್ಯಾಸ್ ನೆಕ್ಕುಣತೆ ಲೋ ಫ್ಲೇಮ್ಡೆ ಇಪ್ಪೊಡು. ಏಪಲ ಫ್ಲೇಮ್ ಹೆಚ್ಚು ಕಮ್ಮಿ ಮನ್ಪರೆಜ್ಜಿ, ಲೋ ಫ್ಲೇಮ್ಡೆ ಮನ್ಪುನು ಉಂದೆನ್. ಒಗ್ಗರಣೆ ಫ್ರೈ ಮನ್ಪುನಗ ಚೂರು ಮೀಡಿಯಮ್ ದೀವೊಲಿ. ಇತ್ತೆ ನಮ್ಮ ಬಂದ ಮೈಪೊತೆ ಅಪಗ ಲೋ ಫ್ಲೇಮ್ಡೆ ದೀಯರೆ. ಉಂದು ಲೋ ಫ್ಲೇಮ್ಡೆ 10 ನಿಮಿಷ ಬೇಯ್ತುಂಡ ಯಾವುಂಡು ನಮಕ್ ಗೊತ್ತಾಪುಂಡು ಬೇಯ್ತುಂಡ. ಬಾಯಿ ದೆತ್ತ್ ತೂನಗ ಬೇಯ್ದಿಜಿನ ಒಂಜಿ 2-3 ನಿಮಿಷ ಬೇಯರೆ ಬುಡೊಲಿ, ಇಜ್ಜಿಂಡ 10 ನಿಮಿಷಡ್ ಬೇಯ್ಪುಂಡು. ತುಲೆ ಏತ್ ಲಾಯ್ಕ್ ಕೇಕ್ದ ಲೆಕ ತೋಜುಂಡು. ತುಲೆ ಎನ್ನ ಒಂದು ಬೇಯ್ತುಂಡು ಅಡ್ಯ.
ಬೇಯ್ತಿ ಬೊಕ್ಕೊಂಡದೆ ಗ್ಯಾಸ್ ಆಫ್ ಮಂತುದು ಒಂಜಿ 5 ನಿಮಿಷ ಅಂಚನೆ ಬುಡೊಡು ಬಂದುಡು. ರಪಕ್ಕ ಬಾಯಿ ದೆಪ್ಪರೆ ಬಲ್ಲಿ. ತುಲೆ ಇತ್ತೆ ಅಡ್ಡೆ ರೆಡಿ ಆಂಡ್, ಚೌಲಿ ಆಂಡ್. ಇತ್ತೆ ತುಲೆ ಏತ್ ಲಾಯ್ಕಡ್ ಬೈದುಂಡು, ಕೇಕ್ ಲಕನೆ ತೋಜುಂಡು ತುಲೆ. ದೆತ್ತ್ ಡೈರೆಕ್ಟ್ ನಮಕ್ ಪ್ಲೇಟಿಗ್ ಪಾಡೊಲಿ, ದಾಲ ಅಂಟುಜಿ ಬಾಣಲೆಗ್. ತುಲೆ ತುಲೆ ಅಂಟುಜಿ, ಲಾಯ್ಕಡ್ ಬರ್ಪುಂಡು. ಏತ್ ಸಾಫ್ಟ್ ಆದ್ ಬೈದುಂಡು ತುಲೆ. ಇಂದೆ ಯಾನ್ ನೆಟ್ಟೆ ಕಟ್ ಮಂತೊಂದುಲ್ಲೆ, ಕುಡೊಂಜಿ ಬಾಜನಕ್ ಪಾಡೊಂದಿಜ್ಜಿ. ತುಲೆ ಯಾನ್ ನಿಕ್ಲೆ ಕಟ್ ಮಂತ್ ತೊಷ್ಪಾವೆ ಏತ್ ಲಾಯ್ಕ್ ಬೈದುಂಡು ಅಡ್ಡಿ ಅಂದ್ ತುಲೆ. ಜೇನುಗೂಡು ಇಜ್ಜೆ ಅಂಚನೆ ಗೂಡು ಗೂಡಾದ್ ತುಲೆ ಏತ್ ಶೋಕು ಬೈದುಂಡು, ಜ್ಯೂಸಿ ಜ್ಯೂಸಿ ಆದ್ ಬೈದುಂಡು, ಗಟ್ಟಿ ಗಟ್ಟಿ ಆತುಜಿ. ನಮ ಇಂಚ ದಿಕ್ಕೆಲ್ಡ್ ಪೂರ ಮನ್ಪುನಗ ಒಂಥರ ಗಟ್ಟಿ ಆಪುಂಡತೆ, ಅಂಚ ಪೂರ ಇಜ್ಜಿ, ಏತ್ ಸಾಫ್ಟ್ ಆದ್ ಬೈದುಂಡು ತುಲೆ. ಜೇನುಗೂಡುದ ಲಕಂದೆ ಗೂಡು ಗೂಡು ತುಲೆ ತೋಜುಂಡತೆ. ನಮ ಚೂರು ಸೋಡದ ಪೊಡಿ ಪಾಡ್ವತೆ, ಅಂಚದ ಆತ ಸಾಫ್ಟ್ ಆದ್ ಬರ್ಪುಂಡು. ತಿನಿಯರೆಲ ರುಚಿ ಆಪುಂಡು ಜೋಕುಲೆಗ್. ಇದು ಜೋಕುಲು ಶಾಲೆರ್ದ್ ಬನ್ನಗ ಇಂಚಿನ ಪೂರ ಅಡ್ಡೆ ರೆಡಿ ಇತ್ತುಂಡ ಮರಿಯಲಗ್ ಬೆಚ್ಚ ಬೆಚ್ಚ ಚಾತೊಟ್ಟಿಗೆ ಬಾರ್ ಲಾಯ್ಕ್ ಆಪುಂಡು.
ಸ್ಕೂಲ್ ಬರ್ನಾಗ ಬೆಚ್ಚ ಬೆಚ್ಚ ಕಲ್ತಪ್ಪ ಮಂತ್ಕೊಂಡ ಬಾರಿ ಖುಷಿ ಆತ ವರ್ಷ. ಲಾಯ್ಕ ಆಪುಂಡು ಕಲ್ತಪ್ಪ, ಬೆಚ್ಚ ಬೆಚ್ಚ ಚಾತೊಟ್ಟಿಗೆ ಕಲ್ತಪ್ಪ. ನಿಕ್ಕುಲು ಅವರ ಟ್ರೈ ಮನ್ಪುಲೆ, ಹೇರಾಂಡಲ ಟ್ರೈ ಮಂದ್ ಜಾಡ ಇತ್ನೆಟ್ ಅವರ ಟ್ರೈ ಮಂತ್ ತುಲೆ.
ಉಂದೊಂಜಿ ಪಕ್ಕಿ ತುಲೆ, ಜಾಲಡ್ ನೀರುಂತುಂಡತೆ ಬರ್ಸದ, ಐಟ್ ಏತ್ ಲಾಯ್ಕ್ ಮೀಯೊಂದುಂಡು ತುಲೆ. ವರ್ಷ ಪಂಡೆ ಅಮ್ಮ ತೂಲೆ ಅಮ್ಮ ಪಕ್ಕಿ ಮೀಪುನುಂದು, ಆಯಗ್ ತೋಜಿನುಂದು. ಐಕ್ ಒಂಜಿ ಎಲ್ಲೆ ವೀಡಿಯೋ ಮಂತೊಂದುಲ್ಲೆ ತುಲೆಗೆ ಏತ್ ಲಾಯ್ಕ್ ಮೀಯೊಂದುಂಡು. ವರ್ಷ ತುಲೆ ಮೆಲ್ಲ ನಿಲ್ಕುದು ತುಪ್ಪೆ, ಚೂರು ಎದುರು ಪೋಂಡ ಪಾರ್ದ್ ಪೋ ಪಂದ್ ಮೆಲ್ಲ ನಿಲ್ಕುದು ತುಪ್ಪೆ ಅಲ್ಪನೆ. ಯಾನೆಟೆ ಜಾಜಿದ ಮುಗ್ಗೆನ್ ಕೊಯ್ಯೊಂದುಲ್ಲೆ. ಉಂದು ಅಪಗ ಉಂದು ತೋಜಿಂಡು ಎಂಕ್ ಕಣಗಿಲೆ ಉಂಡತೆ, ನೆಟೆ ಪಿರಾವುಡು ಜಾಜಿದ ದೈತ ಪಿರಾವುಡು ಉಂಡು ಕಣಗಿಲೆ. ಐಟ್ ಮುಗ್ಗೆ ಆತುಂಡು, ಒಂಜಿ ಪೂಲ ಅರಳ್ದುಂಡು. ಉಂದು ಮಸ್ತ್ ಮಲ್ಲ ಆತುಂಡು ದೈ, ಆಂಡ ವರ್ಷಗೊರನೆ ಆಪುಂಡು, ಇಂಚ ಮರಿಯಲದ ಟೈಮ್ಡ್ ಮಾತ್ರ ಆಪುನು. ತುಲೆ ಮುಗ್ಗೆ ಬೂರ್ದುಂಡು, ಒಂಜಿ ಪೂ ಅರಳ್ದುಂಡು. ಅವೇ ರೋಡ್ ಸೈಡ್ ನಮ ತೂಪ ತುಲೆ ಬಸ್ ಟ್ ಪೋನಗ ವರ್ಷ ಇಡೀಲ ಪೂ ಇಪ್ಪುಂಡು ಐಟ್. ನಮ ಇಲ್ಲಡ್ ನಡ್ನೇಟ ಆಪುಜಿ. ಈ ಸರ್ತಿ ಜಾಜಿ ಕಮ್ಮಿ, ಪೋಯಿ ಸರ್ತಿ ನೆಟೆ ಫುಲ್ ಬಳ್ಳಿ ಇತ್ತುಂಡು. ಈ ಸರ್ತಿ ಅಲ್ಪದ ಬಳ್ಳಿ ಸೈದುಂಡು. ಈ ಮೆಟ್ಲ ಫುಲ್ ಇತ್ತುಂಡು ಬಳ್ಳಿ, ಸುತ್ತಲ ಇತ್ತುಂಡು ಬಳ್ಳಿ. ಈ ಸೈಡ್ ಈ ಸರ್ತಿ ರಡ್ಡ್ ಸೈಡ್ ಮಾತ್ರ ಒರಿದುಂಡು, ಆ ಸೈಡ್ ಈ ಸೈಡ್ ಉಂಡತೆ ದೊಂಬುಗು ಸೈದುಂಡು. ಜಾಜಿ ಅಂಚನೆ ಮಸ್ತ್ ಸೂಕ್ಷ್ಮತೆ, ಅವು ಸೈಪುನ್ ಪಕ್ಕ. ಎಂಕ್ಲ ರಾಜ ರಾಣಿ ತುಲೆ ಮೇಯೊಂದುಲ್ಲೆರ್. ಮೊಕ್ಲೆಗ್ ಪಜಿರ್ ಪಂಡ ಬಾರಿ ಇಷ್ಟ, ಪಜಿರೇ ಮೇಯೊಂದಿಪ್ಪುನು, ಬೇತೆ ಫುಡ್ಡೇ ಬೊಡ್ಚಿ ನುಪ್ಪು ಅರಿ ಪಂಡ ತಿನ್ಪುಜ, ಪಜಿರನೆ ಮೇಯೊಂದಿಪ್ಪುನು, ಬಾರಿ ಇಷ್ಟ ಅಕ್ಲೆ ಪಜಿರ್ ಪಂಡ. ಅಂಚನೆ ಉಂದು ತುಲೆ ಕಪ್ಪು ತುಳಸಿ, ಕರಿಯ ತುಳಸಿ ಪನ್ಪತೆ ನಮ. ಉಂದು ಜೋಕ್ಲೆ ಮಾತ ಮಾತ್ರೆ ಕೊರಿಯರೆ ಮಾತ ಬಾರಿ ಎಡ್ಡೆಗೆ ನೆತ್ತ ರಸ. ಮರಿಯಲಡ್ ಬಾರಿ ಶೋಕು ತೆಗಲ್ದುಂಡು ಅಂದ್ ಈತ್ ತಿಕ್ಕುಂಡು ಇನಿ ಜಾಜಿ. ಅಂಚನೆ ಒಂಜಿ ದುಂಡು ಮಲ್ಲಿಗೆ ತಿಕ್ಕುಂಡು. ದುಂಡು ಮಲ್ಲಿಗೆ ಉಂಡತೆ ಬಾರಿ ಶೋಕು ಪರಿಮಳತೆ ದುಂಡು ಮಲ್ಲಿಗೆದ. ಅದು ಪರಿಮಳ ಮಾತ ಮಲ್ಲಿಗೆದಲ ಶೋಕೆ, ದುಂಡು ಮಲ್ಲಿಗೆದ ಪರಿಮಳಲ ಶೋಕು, ಜಾಜಿಲ ಶೋಕು, ಬೊಕ್ಕ ನಮ್ಮ ಮಲ್ಲಿಗೆಲ ಶೋಕೆ ಅತೆ.
ವರತ್ತ ಕಲ್ತಪ್ಪ ಮಲ್ತ್ ತಿಂದುದಾಂಡ್. ಇತ್ತೆ ಕಾಂಡೆಗ್ ಮಲ್ತ್ ದೀವೊಂದುಲ್ಲೆ ಯಾನ್, ಕುಕ್ಕರ್ಡ್ ಮಂತೊಂದುಲ್ಲೆ ಇತ್ತೆ. ಉಂದು ಸೇಮ್ ಹಿಟ್ಟು ಕಡೆದೀತೆ, ಎಕಡೆ ಒಂತೆ ಬಂದ ಕಮ್ಮಿ ಇತ್ತು, ಇತ್ತೆ ಒಂಚೂರು ಬಂದ ಜಾಸ್ತಿ ದೀತೆ. ಅಂಚನೆ ಒಗ್ಗರಣೆಗೆ ಎಣ್ಣೆ ಪಾಡ್ದೆ, ತುಪ್ಪ ಪಾಡ್ದೆ, ನೀರುಳ್ಳಿ ಬೇವ್ರೆ ಬೊಕ್ಕ ತಾರಾಯಿದ ತುಂಡು ದೆತ್ತೊಂದೆ. ಎಕಡ್ದೆಟ್ ಒಂಜಿ ಪೀಸ್ ಒರಿದುಂಡು, ಈತ್ ಖಾಲಿ ಆತುಂಡು ಫುಲ್ಲು. ಎಕಡೆ ಒಂತೆನೆ ಮಂತುದಿನಿ ಯಾನ್, ಅಂಚಾದ್ ಒಂಜಿ ಪೀಸೆ ಒರಿದಿನಿ. ಇತ್ತೆ ಜಾಸ್ತಿ ಮಂತೊಂದುಲ್ಲೆ ಕಾಂಡೆಗ್. ನೆಟ್ಟ್ ಒಗ್ಗರಣೆ ಒಂತೆ ಕಾವಿನನೆ ಒಂತೆ ಟೈಮ್ ಇಪ್ಪುನು, ಒಂತೆ ಅವು ಫ್ರೈ ಆವಡತೆ ತಾರಾಯಿಲ ನೀರುಳ್ಳಿಲ ಅವು ಒಂಚೂರು ಮಾತ್ರ ಟೈಮ್ ದೆತ್ತೊಂಡು. ಬೊಕ್ಕ ಕುಕ್ಕರ್ಡ್ 10 ನಿಮಿಷಡೆ ಆಪುಂಡು, ಜಾಸ್ತಿ ಪೊರ್ತು ದಾಲ ದೆತ್ತೊನುಜಿ. ಉಂದೆ ಒಂತೆ ದೆತ್ತೊಂಡೆ ಯಾನ್ ಪ್ಲೇಟ್ಡ್, ಒಂತೆ ಐಟೆ ಬುಡ್ಪೆ, ಒಂತೆ ಸಪರೇಟ್ ಆದ್ ಮಿತ್ತುಗ್ ಪಾಡೊಡತೆ ಬಂದ ಪಾಡಿ ಬೊಕ್ಕ ಐಕ್ ದೆತ್ತಿಪಿನಿ. ನಿಕ್ಲೆಗ್ ಬಂದಡ್ ಕಜವುದ ಲೆಕ್ಕ ತೋಜವು, ಕಜವು ಅತ್ತವೆ ತಾರಾಯಿ ಪಾಡ್ದೆತೆ ಕಡೆಯರೆ, ಅವು ತಾರಾಯಿ ಬೊಕ್ಕ ಅವು ಬೆಲ್ಲ, ಕಜವತ್ತು. ಇತ್ತೆ ನೀರುಳ್ಳಿನ್ಲ ತಾರಾಯಿಲ ನೆತ್ತ ಮಿತ್ತ್ ಪಾಡೊಡು ಮೇಲುಗ್ ಇಂಚ. ಐರ್ದೊಕ ಲಿಡ್ ಕ್ಲೋಸ್ ಮನ್ಪೊಡು. ಗ್ಯಾಸ್ ನೆಟ್ಲ ಅಂಚನೆ ಸ್ಲೋ ದೀವೊಡು, ಉಂದು ಕಂಪ್ಲೀಟ್ ಸ್ಲೋ ದೀತೆ ಯಾನ್. ಬೊಕ್ಕ ಉಂದು ವಿಸಿಲ್ ದೀಯರೆಜ್ಜಿ, ವಿಸಿಲ್ ದೀಯಂದನೆ 10 ನಿಮಿಷ, ಯಾನೊಂದು 15 ನಿಮಿಷ ದೀತೆ, ಬಂದ ಜಾಸ್ತಿ ಇತ್ತನತೆ ಲೋ ಫ್ಲೇಮ್ಡ್ 15 ನಿಮಿಷ ದೀತೆ. ತುಲೆ ಏತ್ ಶೋಕು ಬೇಯ್ದುಂಡು, ಕಲ್ತಪ್ಪ ರೆಡಿ ಆತುಂಡು. ಉಂದೆನ್ ಇತ್ತೆ ಇಂಚನೆ ಬುಡ್ಪೆ ಯಾನ್, ಕಾಂಡೆ ಎಂಕುಲು ಚಾಕ್ ತಿನ್ಪ. ಓಕೆ ಫ್ರೆಂಡ್ಸ್, ಕಲ್ತಪ್ಪ ಎಂಚ ಆತುಂಡು ಎಲ್ಲದ ವ್ಲಾಗ್ಡ್ ಪನ್ಪೆ. ಇಂತೆ ಈ ವ್ಲಾಗನ್ನು ಇಡೆಗೆ ಎಂಡ್ ಮನ್ಪೆ. ಇಂತೆ ಈ ವ್ಲಾಗ್ ಇಷ್ಟ ಆದಿತ್ತುಂಡ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ.